ಹಿಂದೂ ಮಹಾಸಭಾ ಗಣಪತಿಯ ಭವ್ಯ ಮೆರವಣಿಗೆ ನಡೆದಿದೆ. ನಾವೆಲ್ಲ ಅದರಲ್ಲಿ ಸೇರಿದ್ದೇವೆ ಮತ್ತು ನಡೆದಿದ್ದೇವೆ ಮತ್ತು ಭಾಗವಹಿಸುತ್ತಿದ್ದೇವೆ. ಎಲ್ಲರಿಗೂ ಆ ಭಗವಂತ, ಆ ಗಣಪತಿ ಒಳ್ಳೆಯದನ್ನು ಮಾಡಲಿ, ಮಳೆ ಬೆಳೆ ಚೆನ್ನಾಗಿ ಆಗಲಿ, ದೇಶದ ಅನು ದೇಶದ ದುಷ್ಟಶಕ್ತಿಗಳ ದಮನವಾಗಲಿ, ದೇಶಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಹಾರೈಸಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ. ಇವತ್ತು ದೇವರ ಕೃಪೆಯಿಂದ ಮಳೆ ಇಲ್ಲ, ಶುಭ ಸಂದೇಶ. ಇವತ್ತು ನಾನು ನೋಡಿದ ಹಾಗೆ ಅನೇಕ ವರ್ಷಗಳ ಕಾಲ ನೋಡಿದ್ದೇವೆ, ಇಷ್ಟು ಜನ ಸೇರಿದ್ದು ಈ ವರ್ಷವೇ. ಅದಕ್ಕೆ ಭಕ್ತವೃಂದಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳಿ ಆ ಭಗ ಒಳ್ಳೇದನ್ನು ಮಾಡಪ್ಪ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಈ ಕಾರ್ಯಕ್ರಮಕ್ಕೆ ಮತ್ತು ಈ ಗಣಪತಿ ಉತ್ಸವಕ್ಕೆ ಹಗಲು ರಾತ್ರಿ ದುಡಿದಂತ ಕರ್ನಾಟಕ ಪ್ರಾಂತೀಯ ಹಿಂದೂ ರಾಷ್ಟ್ರ ಸೇನೆ ಮತ್ತು ಹಿಂದೂ ಹಿಂದೂ ಮಹಾಸಭಾದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಈ ವರ್ಷದ ಅಧ್ಯಕ್ಷ ನಮ್ಮ ಸ್ನೇಹಿತ ಸುಧೀಂದ್ರ ಅವರಿಗೆ ಒಳ್ಳೆಯದನ್ನು ಮಾಡಲಿ, ಸರ್ವರಿಗೂ ಒಳ್ಳೆಯದನ್ನು ಮಾಡಲಿ, ಮಳೆ ಬೆಳೆ ಚೆನ್ನಾಗಿ ಆಗ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಎಲ್ರಿಗೂ ಜಯವಾಗಲಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.